ಲಿಯೋನಾರ್ಡೋ ಡಾವಿಂಚಿ ಇಟಲಿಯ ಒಬ್ಬ ಸುಪ್ರಸಿದ್ಧ ಚಿತ್ರಕಾರನಾಗಿದ್ದ. ಒಮ್ಮೆ ಅವನು ಒಂದು ಹಳ್ಳಿಗೆ ಹೋಗಬೇಕಾಗಿ ಬಂತು. ಅವನಿಗೆ ತುಂಬಾ ಬಾಯಾರಿಕೆ ಆಯಿತು. ಎಲ್ಲಾದರೂ ನೀರು ಸಿಗಬಹುದಾ ಎಂದು ಅತ್ತ ಇತ್ತ ನೋಡಿದ. ಆಗ ಅವನಿಗೆ ಸ್ವಲ್ಪ ದೂರದಲ್ಲಿ ಒಂದು ಪುಟ್ಟ ಗುಡಿಸಲು ಇರುವುದು ಕಾಣಿಸಿತು. ಅಲ್ಲಿ ತನಗೆ ಕುಡಿಯಲು ನೀರು ಸಿಗಬಹುದೆಂದು ಆ ಗುಡಿಸಲಿನ ಕಡೆ ಸಾಗಿದ. ಗುಡಿಸಲಿನ ಹೊರಗೆ ಒಂದು ಪಂಜರವನ್ನು ತೂಗು ಹಾಕಲಾಗಿತ್ತು. ಆ ಪಂಜರದಲ್ಲಿ ಒಂದು ಸುಂದರವಾದ ಪಕ್ಷಿಯಿತ್ತು. ಅದು ಪಂಜರದಿಂದ ಹೊರಗೆ ಬರಲು ಚಡಪಡಿಸುತ್ತಿತ್ತು. ಹೊರಗೆ ಬರಲು ಸಾಧ್ಯವಾಗದೇ ಇರುವುದರಿಂದ ಜೋರಾಗಿ ಅರಚುತ್ತಿತ್ತು. ಪಕ್ಷಿಯ ದಯನೀಯ ಸ್ಥಿತಿಯನ್ನು ಕಂಡು ಡಾವಿಂಚಿಯ ಮನಸ್ಸು ಕರಗಿತು. ಪಕ್ಷಿಯ ಚಿಂತೆಯಲ್ಲಿ ಅವನು ಬಾಯಾರಿಕೆಯನ್ನು ಸಹ ಮರೆತನು. ಅವನು ಗುಡಿಸಲಿನಲ್ಲಿದ್ದ ವ್ಯಕ್ತಿಯನ್ನು ಕೂಗಿ ಹೊರಗೆ ಬರುವಂತೆ ಹೇಳಿದನು. ಅವನು ಹೊರಗೆ ಬರುತ್ತಲೇ, ಈ ಪಂಜರವನ್ನು ಮಾರುವೆಯಾ? ಇದರಲ್ಲಿರುವ ಪಕ್ಷಿ ನನಗೆ ತುಂಬಾ ಇಷ್ಟವಾಗಿದೆ ಎಂದು ಕೇಳಿದನು. ಗುಡಿಸಲಿನಲ್ಲಿರುವ ವ್ಯಕ್ತಿ ಸ್ವಲ್ಪ ಯೋಚಿಸಿದ ನಂತರ, ಮಾರುವೆ, ಆದರೆ ಯೋಗ್ಯ ಬೆಲೆ ದೊರೆತರೆ ಮಾತ್ರ ಎಂದು ಹೇಳಿದನು. ಹಾಗಾದರೆ ಹೇಳು, ಇದಕ್ಕೆ ಎಷ್ಟು ಬೆಲೆ ಕೊಡಬೇಕು? ಡಾವಿಂಚಿ ಕೇಳಿದನು. ನೀವೆಷ್ಟು ಕೊಡಬಲ್ಲಿರಿ? ಗುಡಿಸಲಿನವನು ಡಾವಿಂಚಿಯನ್ನೇ ಪ್ರಶ್ನಿಸಿದನು. ವಸ್ತು ನಿನ್ನದು, ಆದ್ದರಿಂದ ನೀನೇ ಹೇಳು ಎಂದನು ಡಾವಿಂಚಿ. ಎಪ್ಪತ್ತೈದು ಲಿರಾ ಕೊಡಿ ಎಂದನು ಗುಡಿಸಲಿನವನು. ಡಾವಿಂಚಿ ಹೆಚ್ಚು ಚೌಕಾಸಿ ಮಾಡದೆ ತನ್ನ ಜೇಬಿನಿಂದ ಎಪ್ಪತ್ತೈದು ಲಿರಾ ತೆಗೆದುಕೊಟ್ಟು ಆ ಪಂಜರವನ್ನು ಪಡೆದುಕೊಂಡನು. ಡಾವಿಂಚಿಯು ಪಂಜರ ಕೈಗೆ ಬಂದೊಡನೆ ಅದರ ಬಾಗಿಲನ್ನು ತೆರೆದು ಅದರಲ್ಲಿದ್ದ ಪಕ್ಷಿಯನ್ನು ಹೊರಗೆ ಹಾರಲು ಬಿಟ್ಟನು. ಅದನ್ನು ಕಂಡು ಗುಡಿಸಲಿನವನಿಗೆ ತುಂಬಾ ಆಶ್ಚರ್ಯವಾಯಿತು. ಅವನು ಡಾವಿಂಚಿಯನ್ನು ಕುರಿತು, ತುಂಬಾ ವಿಚಿತ್ರವಾದ ವ್ಯಕ್ತಿ ನೀನು. ಈ ಪಂಜರವನ್ನು ನಗರಕ್ಕೆ ಒಯ್ದು ಮಾರಿದರೆ ಇದರ ಎರಡರಷ್ಟು ಹಣ ನಿನಗೆ ದೊರೆಯುತ್ತಿತ್ತು. ಅದನ್ನು ಬಿಟ್ಟು ಪಕ್ಷಿಯನ್ನು ವ್ಯರ್ಥವಾಗಿ ಹಾರಿಬಿಟ್ಟೆಯಲ್ಲ ಎಂದನು. ಅವನ ಮಾತನ್ನು ಕೇಳಿ ಡಾವಿಂಚಿ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿದ್ದ ಆ ಪಕ್ಷಿಯತ್ತ ನೋಡುತ್ತಾ, ನೋಡು, ನಾನು ಆ ಪಕ್ಷಿಯನ್ನು ಪಂಜರದಿಂದ ಹೊರಬಿಟ್ಟುದರಿಂದ ಅದು ಎಷ್ಟೊಂದು ಸಂತೋಷದಿಂದಿದೆ. ಅದು ಹೋಗಿ ತನ್ನ ಬಂಧು ಬಾಂಧವರನ್ನು ಸೇರಿಕೊಳ್ಳುವುದು. ಉಪವನದಲ್ಲಿ ತನ್ನ ಗೆಳೆಯರೊಂದಿಗೆ ಸ್ವಚ್ಛಂದವಾಗಿ ವಿಹರಿಸುವುದು. ಮರದ ಮೇಲೆ ಕುಳಿತು ಚಿಲಿಪಿಲಿ ಗುಟ್ಟುವುದು. ಆ ಪಕ್ಷಿಯ ಆನಂದದ ಮುಂದೆ ನಾನು ನೀಡಿದ ಹಣ ತೃಣಕ್ಕೆ ಸಮಾನ. ಹೀಗೆ ಹೇಳಿ ನೀರನ್ನು ಕುಡಿದು ಯಾವುದೋ ಹಾಡನ್ನು ಗುನುಗುನಿಸುತ್ತಾ ಅಲ್ಲಿಂದ ಹೊರಟು ಹೋದನು.
ಸ್ನೇಹಿತರೆ, ಸ್ವಾತಂತ್ರ್ಯದ ಬೆಲೆ ಏನು ಎನ್ನುವುದನ್ನು ಈ ಕಥೆಯು ತಿಳಿಸಿಕೊಡುತ್ತದೆ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಆರ್ ಕೆ ಆನ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.